ಈಗ ಒಂದು ಭ್ರಮಣೆ ಪರಿಭ್ರಮಣೆಯನ್ನು ನೋಡಿದ್ರಿ. ಆ ಸಂದರ್ಭದಲ್ಲಿ ಇವು ಮೂರು, ಭೂಮಿ, ಚಂದ್ರ, ಸೂರ್ಯ ಒಂದೇ ಸರಳರೇಖೆಯಲ್ಲಿ ಬರುವ ಸಾಧ್ಯತೆಗಳು 15 ದಿವಸಕ್ಕೊಮ್ಮೆ ಬರ್ತದೆ. ಈ ಥರ ಬಂದಾಗ ನೀವು ಬಹಳ ನೀಟಾಗಿ ಕಾಣಿಸ್ತದೆ ನೋಡಿ. ಈ ಬೆಳಕು ಬಂದು ಚಂದ್ರನ ಮೇಲೆ ಬೀಳ್ತಾ ಇದೆ. ಈ ಭಾಗದಲ್ಲಿ ಚಂದ್ರ ಪ್ರಕಾಶಮಾನಗೊಳ್ಳುತ್ತೆ, ಅದ್ರ ಹಿಂಭಾಗದಲ್ಲಿ ನೆರಳು ಉಂಟಾಗಿದೆ. ಕಾಣಿಸ್ತಾ ಇದೆಯಾ? ಬಹಳ ಸೊಗಸಾಗಿ ನೆರಳು. ಈ ನೆರಳು ಭೂಮಿಯ ಮೇಲೆ ಬೀಳ್ತಾ ಇದೆ ನೋಡ್ರಿ. ಈ ಕಡೆ ಹೋಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಆಮೇಲೆ ಬಂದು ನೋಡ್ಬೋದು, ಇಲ್ಲಿ ನೆರಳು ಬೀಳ್ತಾ ಇದೆ. ಇಲ್ಲಿ ಆ ನೆರಳಲ್ಲಿರುವ ಜನಕ್ಕೆ, ಈ ಭಾಗದಲ್ಲಿರುವ ಜನಕ್ಕೆ ಸೂರ್ಯ ಕಾಣಿಸೋದಿಲ್ಲ. ಇದರ ನೆರಳು ಅಡ್ಡ ಬಂತಲ್ಲ, ಸೂರ್ಯ ಕಾಣಿಸೋದಿಲ್ಲ. ಅದರಿಂದ ಸೂರ್ಯಗ್ರಹಣ ಅಂತ ಕರಿತೀವಿ. ಹೀಗೆ ಸುತ್ತಕೊಂಡು ಬರಬೇಕಾದ್ರೆ ಇನ್ನು 14 ದಿವಸಕ್ಕೆ ಬರ್ತಾ ಬರ್ತಾ ಚಂದ್ರನ ಮುಖ ಜಾಸ್ತಿ ಕಾಣಿಸ್ತಾ ಬರ್ತದೆ. ಇದು ಹಿಂಗೆ ಬಂದ್ರೆ ನೋಡಿ, ಇದು ನಮಗೆ ಯಾವ ದಿವಸ ಚಂದ್ರ ಸ್ವಲ್ಪನೂ ಕಾಣಿಸೋದಿಲ್ಲ. ಆದ್ರಿಂದ ಇದು ಹುಣ್ಣಿಮೆ ದಿವಸ ಪೂರ್ಣ ಕಾಣಿಸ್ತಾನೆ. ಏನು ಕಾಣಿಸ್ತಾ ಇರೋದು ಯಾವಾಗ?
ಅಮಾವಾಸ್ಯೆ.
ಅಮಾವಾಸ್ಯೆ ದಿವಸ. ಸೊ ಸೂರ್ಯಗ್ರಹಣ ಒಂದ್ ವೇಳೆ ಉಂಟಾದ್ರೆ ಅದು ಅಮಾವಾಸ್ಯೆ ದಿವಸನೇ ಆಗಬೇಕು. ಹೀಗೆ ಸುತ್ತಬೇಕಾದ್ರೆ ಒಂದು 15 ದಿವಸ ಆದ್ಮೇಲೆ ಇವೆರಡು ಮತ್ತೆ ಒಂದೇ ನೇರದಲ್ಲಿ ಬರ್ತವೆ. ನೋಡಿ, ಎಲ್ಲಿ ಬಂತು ಚಂದ್ರ? ಇಲ್ಲಿ ನೋಡಿ, ಚಂದ್ರ ಕಾಣಿಸ್ತಾ ಇದ್ದಾನೆ ಈಗ? ನೆರಳು ಬಿದ್ದಿದ್ಯಾ? ಭೂಮಿ ನೆರಳು ಬಿದ್ದಿದ್ಯಾ ಅದ್ರ ಮೇಲೆ? ಇಲ್ಲ. ನೋಡಿ, ಹಿಂಗ್ ಬರ್ತಾ ಬರ್ತಾ ಈಗ ಇದು ಆಕ್ಚುಲಿ ಹುಣ್ಣಿಮೆ. ಚಂದ್ರ ಮೇಲೆ ಬಂದ್ರೆ ಪೂರ್ತಿ ಚೆನ್ನಾಗಿ ಕಾಣಿಸುತ್ತೆ, ಚಂದ್ರನ ಪೂರ್ತಿ ಮುಖ ಕಾಣಿಸುತ್ತೆ. ಒಂದ್ ವೇಳೆ ಇದೇನಾದ್ರು ಫುಲ್ ಮೇಲೆ ಬಂದ್ಬಿಟ್ಟಿದ್ರೆ ನೀವು ತೋರಿಸ್ತೀನಿ ತಡ್ರಿ. ಇದೇ ಚಂದ್ರ ಒಂದೇ ನೇರದಲ್ಲಿ ನೋಡಿ, ಇಲ್ಲಿದ್ರೆ ಚಂದ್ರನ ಪೂರ್ತಿ ಮುಖ ಕಾಣಿಸುತ್ತಾ? ಹಿಂಗ್ ಫುಲ್ ಕಾಣಿಸುತ್ತಾ ನೋಡ್ರಿ ಈ ಕಡೆ ಇರೋರ್ಗೆ. ಇದು ಹುಣ್ಣಿಮೆ. ಒಂದೇ ನೇರ ಮತ್ತು ಒಂದೇ ಸಮತಲ. ಈಗ ನೋಡಿ, ಇದು ಒಂದೇ ಸಮತಲ. ಈಗ ಇದು ಒಂದೇ ನೇರದಲ್ಲಿದೆ. ಇವು ಅಮಾವಾಸ್ಯೆ ಹುಣ್ಣಿಮೆ ದಿವಸ ಒಂದೇ ನೇರದಲ್ಲಿ ಬರ್ತವೆ. ಗ್ರಹಣಗಳಾಗಬೇಕಂತಂದ್ರೆ ಒಂದೇ ಸಮತಲದಲ್ಲಿ ಬರಬೇಕು. ಬರೀ ಒಂದೇ ನೇರದಲ್ಲಿ ಬಂದ್ರೆ ಸಾಧ್ಯ ಇಲ್ಲ, ಒಂದೇ ಸಮತಲದಲ್ಲಿ ಬರಬೇಕು. ನೋಡಿ, ಈಗ ಒಂದೇ ಸಮತಲದಲ್ಲಿ ಬಂದಿದೆ, ಒಂದೇ ನೇರದಲ್ಲಿದೆ. ಭೂಮಿಯ ನೆರಳು ಚಂದ್ರನ ಮೇಲೆ ಬಿದ್ದಿದೆ. ಈ ಕಡೆ ಇರೋರಿಗೆ ಚಂದ್ರ ಚೆನ್ನಾಗಿ ಕಾಣಿಸ್ಬೇಕಾಗಿತ್ತು, ಚಂದ್ರ ಕಾಣಿಸ್ತಾನೆ ಇಲ್ಲ. ಚಂದ್ರಗ್ರಹಣ ಅಂತ ಕರಿತೀವಿ. ಬೆಳಕು ನೆರಳಿನ ಆಟ ಬಿಟ್ರೆ ಇನ್ನೇನು ಇಲ್ಲ.